Welcome back to Mangalore Traveller channel. ಕೂಡ ನಮ್ಮ ಸುರುಡ್ದು ಕೂಡ ನಮ್ಮ team second time second time ಎಂಕುಲು ಗೋಕರ್ಣ ಮುರುಡೇಶ್ವರ ಪ್ಲೇಸ್ಗೆ ಎಂಕುಲು ಪೋನಿಲ್ಲ.
ಬೋಲಿ ಈರ್ ಅರೆ ತೋಪಲಿ ಫಸ್ಟಿಗೆ ಬರೋ
ದಾದ ಬನಗ
ಬರೋದು
ಬರೋಂದಿಪ್ಪೋಡು ಅಂತ ಕೂಡ ಸೆಕೆಂಡ್ ಟೈಮ್ ಎಂಕಲ್ನ ಟೀಮ್ ಕೂಡ ಎಂಕುಲು ಒಟ್ಟಿಗೆ ಅವನಿಲ್ಲ. ಸೊ ದಾದೆ
ಕೈ ಮುಗಿ ಕಪಿದಣ್ಣಗ ಗಣಪತಿಗೆ
ಸುರು ರಡ್ಡಿರ್ನ ಪಾತ್ರ
ಅರೆನೊಂದು ಅರೆನೊಂದಿಲ್ಲ.
ಅರೆ ಆರ್ನ ತೋಜ್ ಆರ್ನ ತೋಜ್ ಹೈಲೈಟ್ ಮೈನ್ ಮೈನ್ ಆರ್ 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 ಇಂದ ಮೈನ್ ತಿರ್ಗ ತಿರ್ಗ ಕ್ಯಾಮರಾ ತಿರ್ಗ ಅಲ್ಲೇ ಎಂಗಲ ಲ್ಯಾಂಡ್ ಆವೊಂದುಂಡು ಗುಡ್.
ಈತ ನಮ್ಮ ಮೈನ್ ಹಾಯ್
ಏ ಅವು ಲ್ಯಾಮಿನೇಷನ್ ದಯ ಮಲ್ದಿ ನೀರೇನೆ ಇರೇ ಫುಲ್ ಲ್ಯಾಮಿನೇಷನ್ ಮಲ್ದಿತ್ತೇನೆ ಎಂಕ್ಲ ಆಧಾರ್ ಕಾರ್ಡ್ ಪೂರ ಲ್ಯಾಮಿನೇಷನ್ ಮಲ್ಪದ ಅಂಚಾತು ಅಂಚತ್ತು ಸೀಮಾ
ಬ್ಯಾಗ್ ದೀನ ಇರೆಗ್ ಉಲಾಯಿ ಬೋಡ್ಚ
ಅತಿ ಸೀಮಾ ಎಂಕ್ಲ ಆಧಾರ್ ಕಾರ್ಡ್
ನೀ ಎಂಚಿನೆ ಪುದರೆ ಚೇಂಜ್ ಮಾಡ್ತಾ
ಅತ್ತ ಉದರ್ ಹಿಂಗ್ ಓಡಿದ್ ರೈಟ್ ಬರೋಡದ ಬ್ಲಾಗ್ ಯಾನ್ ಐಶ್ವರ್ಯ
ಆಂಡೆ ಹಾಣ ಎಂಚ ಒಂದಿ ವೇಚ ಪಾರ್ಕನ
ಸೊ ಐಶ್ವರ್ಯ ಬಂದ್ಲು.
ಬೊಕ್ಕೊಂಜಿ ದಾದ ಬಂದ ನಮ್ಮ ಟೀಮುಡು ಮೋಹನ್ ಮೀರ್ ಪೊಸತ್ ಜಾಯಿನ್ ಆತೇರು.
ಏರು ಮನ್ಮಂತ
ಬೊಕ್ಕ ವಿಶಾಲ್ ಇತ್ತೇರು ಆರಿತ್ತೇರು ವಿಶಾಲ್ ಇತ್ತೇರು. ಬೊಕ್ಕ ನಮ್ಮ ರಾಘವೇಂದ್ರ ಬಂದು ಮೇರ್ ಕೋಡೆ ತೂತಾರ ಯಾರು ಕೋಡೆದ ಒಂಜಿ ಇನ್ಸ್ಟಾಗ್ರಾಮ್ ಒಂಜಿ ಎಲ್ಲಿಯ ಕ್ಲಿಪ್ ಬಾರ್ದ ಇತ್ತು ಆ ಪೊಸ ಪ್ಯಾಂಟ್ ಬಕ್ಕದ ಬಲ್ ಬಾರ್ದಿನ ಮೇರೆ.
ಬೋರ್ಡ್ ಹತ್ತು ಆನ್ ವೇ ಆನ್ the way ಎಡ್ಡೆ ಹೋಟೆಲ್ ತಿಕ್ಕೊಂಡು ಅತ್ತಿಯ ಇತ್ತೆ ಪೋನ ಉಂಡದೆ ಓಲಾ ಉಂಟಾಪು ಅಂದೆ ಮೂಲ ನಿಕ್ಲು ಟೇಸ್ಟ್ ಆಲ್ರೆಡಿ ತೂತಾರದ
ಬೊಕ್ಕ ನಮ್ಮ ಧನರಾಜ್ ಶೆಟ್ರ್ ಬಂದದು ಮೇರು ಮೇರ್ನ ಬಗ್ಗೆ ಪನೀರ ಮಸ್ತ್ ಉಂಡು. ಬೊಕ್ಕ ದಾದ ಬನ್ನಾಗ ಇನ್ನಿತ ಲಾಗಡ್ ಇರಗ ಪ್ರತಿ ಒಂಜಿಲ ಈ ಧನರಾಜನ ದಾದ ಅರ್ನ ಕಲೆ ಉಂಡ ಇನ್ನಿನ ಎಂಕುಲು ಪಿದಾಯ ಪಾಡೊಂದಿಲ್ಲ
ಕಲೆ ಸುಮಾರು.
ಅಂಚ ಕಲೆ ಸುಮಾರು ಆತನಿಗೆ ಅರ್ನ. ಬೊಕ್ಕೊಂಜಿ ದಾದ ಬನ್ನಾಗ ಬೊಕ್ಕ ಪೊಸತೇರು ಜನ ಉಲ್ಲೇರು ಪಣ್ಣಗ ಕೆಲವು ಗಾಡಿ ಉಲ್ಲೇರು.
ಕಾಲಂ ಕಾಲಂ ಕಾಲಂ
ಸೊ ಪ್ರತಿ ವರಿಯನಲ್ಲ ವರಿಯನಲ್ಲ ಪರಿಚಯ ಮತ್ತೊಂದು ಪೋಪ ಬೇರೆ ದುಂಬೆ ಇತ್ತೇರು ಅಂಕಲ್ನ ಐಶ್ವರ್ಯ ಬಂದು. ಬೊಕ್ಕ ವಿಶಾಲ್ ಗೊತ್ತುಂಡು, ಧನರಾಜ್ ಪೊಸತ್, ರಕ್ಷಾ ಮೇರ್ ಗೊತ್ತುನತೆ ನಮ್ಮ ಭಾಗ್ಯರಾಜ್ಯರ್ನ ಅರ್ನ ಧರ್ಮಪತ್ನಿ. ಬೊಕ್ಕ ಸೀಮಾ ಬಂದು ಮೇರ್ನ last time roll road roller ದಾರ್ ಪ್ರಶಸ್ತಿ ಪಡೆಯಿನ ಒಂಜಿ ಏಕೈಕ ವಿಜೇತೆ.
ಮೂಲು ಪರ್ಕನ ಏಕೈಕ ಪೂಯ ಬಲ ಬಲ ಸೀಮಾ ಸೀಮಾ ಪೊಯ್ ಪೊಯ್ ಬಲ ಬಲ
ಬೊಕ್ಕ ಮೇರ್ ಮೋಹನ್ ಒಂದು ಸೀಮಾ ಅಕ್ಕನ ಮಗಳು ಉದರ್ ಆರ್ಷಿ ಬಂದು ಆರ್ಲ ಸೆಕೆಂಡ್ ಟೈಮ್ ಜಾಯ್ನ್ ಆವೊಂದುಲ್ಲೇರು ಎಂಕುಲೊಟ್ಟಿಗೆ.
ಏಕೈಕ ಏಕೈಕ
ಹಾಯ್ ಪನ್ಲೆ, ಹಾಯ್ ಹಾಯ್. ಬೊಕ್ಕ ಸನತ್ ಮೇರ್ಲಂಚೇನೆ ಸೆಕೆಂಡ್ ಟೈಮ್ ಎಂಕುಲೊಟ್ಟಿಗೆ ಜಾಯ್ನ್ ಆವೊಂದುಲ್ಲೇರು. ತುಕ ನನ್ನ ಎಂಚಿನ ಮಾತ ಗಮ್ಮತ್ ಮಲ್ಬಾರ ಅಪ್ಪನ ಪಂಡದು ನನದ ಈ ಲಾಗ್ ಇಡುತ್ತಲೆ.
ಪೋಯ್ ಚಾ ಬರ್ಕ.
ಸೊ ತುಕ ಇತ್ತೆ ಬಲೆ ಚಾಪರ್ಕ
ಸುರೂಕು ನಮ್ಮ ರಡ್ಡೆ ಚಾ ಬರ್ಕ.
ನಮ್ಮ ಮಲ್ಲ ಗಾಡಿ ಮಲ್ದಿ ಆನೆ ಜನ ಮಾತ್ರ ಲಾಸ್ಟ್ ಟೈಮ್ ಮಾಡಿದ ಕಮ್ಮಿ ಆಂಡ್ ಅದೇ
ಅದು ಲಾಸ್ಟ್ ಟೈಮ್ ದಾತೆ ಜನ ಅಲ್ಲ ಆಂಡ ಐಟ್ ರಡ್ಡು ಮೂರು ಜನದ ಅನ್ನ ಎಕ್ಸ್ಟ್ರಾ ಉಲ್ಲೇರು. ಆತ್ ಎಕ್ಸ್ಟ್ರಾ ಇರ್ ಬಂಡ ಒಂಜಿ ನಿಖಿತಾ, ಬೊಕ್ಕೊಂಜಿ ಮೋಹನ್, ಬೊಕ್ಕೊಂಜಿ ಸಂಜನ ಬಂದು, ಬೊಕ್ಕ ಧನರಾಜ್, ಇಂದಿರಾಗಾಂಧಿ
ಏ ಅದೇ ಎಲ್ಲ ರಿಲೀಸ್ ಅನ್ನ ಹೊಸ ಪರಿಚಯ ಬಂಡ
ನಂಬೀರು.
ದಂಬಿ. ಹಾ, ಅಂಬೇರ್ಲ ಹೊಸ ಜನ. ಹಾ, ಇಯ್ಯ ಬೇರೇನು? ಹಾ, ಜೋಜೋರು ಮಾತ್ರ.
ಎನ್ನ ಕನ್ನಡಕ.
ಬೇರೆ ನಮ್ಮ
ಕನ್ನಡಕ.
ಬೇರೆ ಮತ್ತೆ
ಆರು ಮದ್ವೆ ಬೈದೇರ್ಗೆ.
ಎನ್ನ ಮದ್ವೆ ಬೈದ ಎಂಗೇಜ್ಮೆಂಟ್ ಎನ್ನ ನೆಕ್ಸ್ಟ್ ದಿನ ನಾ ಮಗಲ ಮರ್ಯಾದೆ. ಮೇರು ಸೀಮಾ ಬಂದು, ಮೇರು ನಮ್ಮ ಐಶ್ವರ್ಯ ಬಂದು.
ನಾನು ಅಡೆ ಮುಟ್ಟಲು ಒಂದು ವ್ಯವಸ್ಥೆ ಬೇರೆ ಬಸ್.
ಆ, ಮೇರು ನಮಕ್ ಇತ್ತಂಜಿ ಇನ್ನಿತ್ತೊಂಜಿ ಟ್ರಿಪ್ಗೆ ಬರೋಡಾಂಡ ಮೇರು ಕೋಡೆ ಇಂಚ ಕೋಡೆ ಮುರಂದೊಕ ಜೈದಾರ ಇರು ಜೈದೇರಿಗೆ ಬೊಕ್ಕ ಅಂಚ. ಹಾ, ಆಂಡಲ ಇನಿ ಯಾರೊಂಜಿ ಲೇಟ್ ಬರ್ತದೆ ಎಂಕ್ಲೆಗ್ ಒಂಜಿ ಮಸ್ತ್ ಖುಷಿ.
ಚಾ ಪರ್ಪಲಕ ಆಯ್ತಾ?
ಚಾ ಬರ್ಪಾಯರು.
ಹಾ.
ಚಾ ಬರ್ಪಂಡ ಲಕ್ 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 ಲನ ಬಿಲ್ಲು ಕೊರಿಯರು. ಬೊಕ್ಕಂಜಿ ದಾದ ಬನ್ನಗ ಮೇರು ಮೇರು ಮೋನಿಡ್ ಒಂಚೂರ್ಲ ಬೇಕಾರುಜಿ ತೂಲೆ ಬೇಕಾರ್ತನ. ಬೊಕ್ಕಂಜಿ ಮೇರು ಪೊರ್ಲಿ ಮೆರ್ಲಕ್ಕೆ ಏರ್ಲೆ ಇಜ್ಜಿ ತುಲೆಗೆ ಪೂರ ತುಲೆಗೆ ಮೆರ್ಲಕ್ಕೆ ಏರ್ಲೆ ಇಜ್ಜಿ.
ಆತು ಝೂಮ್ ಕೊಡ್ಚಾರ.
ಹಾ, ಆಂಡಲೊಂಜಿ ತೀರ ಖುಷಿ ಆಪುನು ಮೇರೆ ಅಲ್ಲೇ ಇಂತ ತೀಯರ್ನೆ ಆಪುಜಿ. ಸಾರಿ, ಬೇಜಾರು ಅನ್ಕೋಚು, ತಮಾಷೆಗಾಗಿ ಮಾತ್ರ.
ಮಸ್ತ್ ಬೇಜಾರು, ಮಸ್ತ್ ಬೇಜಾರು.
మీరు ಸೀಮಾ ಬಂದು ಆರು
ಅಂತ ಏರ್ ಅಮ್ಮನ ದಾಂಡೇಲಿ.
ಆರು ನಾನಲ್ಲ ದಾಂಡೇಲಿ ಬಿರೋಡು ಇಲ್ಲಿ ಏಪ ಪೋಯರ್ನ.
ಪಾಶ್.
ಬೊಕ್ಕ ನಮ್ಮ ರಿತೇಶ್ ಬಂದು ಮೇರು. ಆ ಆ ದೇಶ್ಮುಖ್ ಬೇರೆ ಒಂಜಿ ತುಯ್ಯರನೆ ಒಂಜಿ ಪುಡ್ಕೆನ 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 ಅದು.
ಮಗು ಮಗು
ಆ ಬೇತೆ ದಾಲೇಜ್ ಜನಟ ಪಾತೆರ್ನೆ ಬೋಡಿಗೆ ಅವು. ಆ ಬೊಕ್ಕ ನಮ್ಮ ಇಂದ್ರಕಾಂತಿರು ಪಲ್ನೆ ಕಾಂತ.
ಇಂಚದ ಬರ್ತೀನಿ.
ಆ? ಕಾಂತ ಏ ಚೂರು ಮನ್ ಚೂರು ಮನ್ ಬಂದು ಗುಲ್ವರ ನಿಕಲ ಪಾತೆರ್ದ ಐಜ. ಇಂದ್ರಕಾಂತ್ ಪಾತೆರ್ನ ಕೇರಳ ಮನ್ ಪೆರಲ್ಲಿ. ಇಂದ್ರಕಾಂತ್ ಪಲ್ಲೆ, ಫಸ್ಟ್ ಟೈಮ್ ಬರೋದಿಲ್ಲ ರೆಂಗುಲೊಟ್ಟಿಗೆ, ಎಂಚ ಫೀಲ್ ಆವೊಂದುಂಡು ಇರೆಗ್?
ದಾದ ಬಲ್ಲ ಬಲ್ಲೆ. ಖುಷಿ ಒಂದುಂಡು.
ಹಾ,
ಜಾಲಿ ಮಲ್ಪಗ.
ಇನ್ನಿತೊಂಜಿ ದಿನ ನಮ್ಮ ಫುಲ್ ಜಾಲಿ ಮಲ್ಪಕಂದುಲ್ಲ ಅಂಚ.
ಅಂದ್.
ಬಕ್ಕ ನಮ್ಮ ಮೇರ್ ಧನರಾಜ್ ಬಂದು ಮೇರ್ನ ಇರೆಗ್ ಕೆಲವೊಂಜಾರು ಮೂವಿಡ್ ಆಕ್ಟ್ ಮಲ್ಪೆರೆ ಮಸ್ತ್ ಟ್ರೈ ಮಲ್ದಿರು.
ಈರೆಲ್ಲ ಫುಲ್ಲಿ
ಬಟ್ ದಾದ ಪನ್ನಾಗ ಅಕ್ಲೆಗ್ ಅರೆಗೊಂಜಿ ಚಾನ್ಸ್ ತಿಕ್ಕುದಿಜ್ಜಿ. ನನಾತ್ ಚಾನ್ಸ್ ಕೊರಡು ಅರೆಗ್. ಮೇರ್ ಮೋಹನ್ ಬಂದು ಮೇರ್ ಚಾರ್ ಮಾಡಿದಾರೆ. ಮೇರ್ಲ ಮಸ್ತ್ ಚೆನ್ನ ಮೇರೆಗ್ಲ
ಲಕ್ಕದರ್
ಅರ್ನ ಸುಮಾರು ಉಂಟು ಚಾಲ.
ಅರ್ನ ಚರಿತ್ರೆ ಸುಮಾರು ಉಂಟು. ಐನ್ ಪನೀರ್ ಪಂಡ ಈ ಲಾಗೆ ಯಾರಂದು ಇರೆಗ್. ಹಾ, ಇನಿ ವರ ಮನ್ ಬಂದು ಗುಲ್ವಾರ ಇನಿ ಇರೆಗ್ ಎಂಚ ಒಂದುಂಡು ಎಂಕ್ಲೊಟ್ಟಿಗೆ?
ಪಲ್ಲೆ. ಹಾ, ಫಸ್ಟ್ ಟೈಮ್ ಪೋಂದುಲ್ಲೆ.
ಹಾ,
ಸೊ ಬಾರಿ ಒಂಜಿ ಶೋಕದ ಅನುಭವ ಆಪುಂಡು ಎನ್ನಿದೆ.
ಸುರುಕೆ ಪಡತನಗನೆ ಎನ್ನಿದಾರು.
ಎನ್ನಿದೆ.
ಹಾ,
ಆಡ ಮಲ್ಲೇಜಿ ಚೂರು ಲೇಟ್ ಆಂಡಲ್ಲ, ಬೇಗ ಪೋಂದುಲ್ಲ.
ಒಂದಿಲ್ಲ.
ಎಸ್, ನೆಕ್ಸ್ಟ್ ನಮ್ಮ ಮೇರೆ ನಿಖಿತ ಬಂದು ಮೇರೆ ಎಂಕ್ಲ ಬ್ರಾಂಚ್ ಗುದ್ಯ ಸೈಜ್ ಬಂದೊಂದು ಮೇರ್ಲಂಚೇನೆ ಎಂಕಲ ಟೀಮ್ ಫಸ್ಟ್ ಟೈಮ್ ಬರೋದಿಲ್ಲ. ಎಂಚ ಒಂದುಂಡು?
ಜಾಲಿ ಜಾಲಿ.
ಜಾಲಿ ಮಾತಾಡ್ತಾರೆ.
ಎಸ್.
ಓಕೆ, ಸೊ ನಮ್ಮ ಓಡಿ ಬಂದಿಲ್ಲ ಫಸ್ಟ್ ಅಲ್ಲಿ ರಾಸಿ ವೆಂಕು ಬನಮರು ಬೈಲಗ ಬೋಬನೇನಾ? ಓಕೆ, ನೆಕ್ಸ್ಟ್ ನಮ್ಮ ಸನತ್ ಮೇರೆ ಲಾಸ್ಟ್ ಟೈಮ್ ನಮ್ಮ ಮಡಿಕೇರಿದ ಟ್ರಿಪ್ ಇಡ್ಲಾಗ್ತಾರೆ, ಜಾಯ್ನ್ ಆದಿತ್ತೇರು.
ಅಂದ್
ಸೊ ಇನಿ ಎಂಕುಲು ಗೋಕರ್ಣ ಮುರುಡೇಶ್ವರ ಬೋಂದಿಲ್ಲ, ಎಂಚ ಒಂದುಂಡು?
ಅಂದ್ ಮಸ್ತ್ ಖುಷಿ ಆವೊಂದುಂಡು.
ಓಕೆ,
ಬೊಕ್ಕ ನಮ್ಮ ಇನಿ ಎಡ್ಮ ಆಜರೆಕ್ ಪೋಪುನ ಪಂದ್ ಹೆಂಗ್ ಯಾನ್ ಆಜರೆಕ್ ಬೈದೆ ಪಿದಾಡ್ನಿ ಮುಲ್ಪ ಎಡ್ಮ ಗಂಟೆಗೆ ಪಿದಾಡ್ನಿ.
ಹಾ ಅಣ್ಣ ಒಂಜಿ ಅವು ದಾದ ಮನೆ ಬಂದಾಗ ವಂಚನೆ ಆ ಪೊರ್ತುಗೆ ಬಿದ ಟ್ರ್ಯಾಪ್ ದಾದ ಮನೆ ಮೇರೆ ಪಾಪ ಮೂಡು ಬಿದ್ದಿರ ಹಿಡ್ದು ಆಜರಂಟೆ ಬತ್ತಿದ್ದೀರು.
ಅಂದ್ ಬತ್ ನಾಲ್ಕು ಗಂಟೆ
ನಾಲ್ಕು ಗಂಟೆ ಲೆಕ್ಕದರಿಗೆ.
ನಾಲ್ಕು ಗಂಟೆ ಲಕ್ಕದ ರಿಕ್ಷೋಡ್ ಬೈದೀನಿ.
ಲಕ್ಕದೆ ಯಕ್ಷಣ ಹತ್ತು ಇಜ್ಜಪ್ಪ ಇನ್ನೊಂದು ಗಾಡಿ ಬಿಡ್ತೇವೆ ಎನ್ನ ಅತ್ತಿಗೆ ಅತ್ತಿಗೆ ಅಣ್ಣ ಆ ಅಡಿಗೆ ಎಡೆಗೆ ಹತ್ತು ಬೆದ್ರಾಗ ಬತ್ತ ಅಲ್ಪಡ್ದು ಬಸ್ ಇಡು ಬರ್ತೀನಿ.
ಹಾ ಬಸ್ಟ ನೀರು ಬಿಡ್ತೀನಿ. ಹಾ ಹತ್ತಿಗೆ ಬಿಡ್ತೀನಿ ಇಡೀಗ. ವಾ ಸೂಪರ್.
ಇನ್ನೊಂಜಿ ಇದು ಭಯಂಕರ.
ಅಣ್ಣ ಅತ್ತಿಗೆ
ಹಾ ಪಕ್ಕ ನಮ್ಮ ಮೇರೆ ಆರ್ಸಿ ಬಂದು ಹಾಯ್ ಬಲ್ಲೆ.
ಹಾಯ್.
ಎಂಚ ಒಂದುಂಡು? ಖುಷಿ ಆಪುಂಡಾ? ಖುಷಿ ಆಪುಂಡು ಪನೋಡು, ಖುಷಿ ಆಪುಂಡು, ಜೋರು ಜೋರು
ಖುಷಿ ಆಪುಂಡು.
ಖುಷಿ ಆಪುಂಡು. ಅಂಚ ಬೊಕ್ಕ ನಮ್ಮ ಪೊಸತ ಸಂಜನ ಬೇರೆ ಸಂಜನ ಬಂದು ಬೇರೆ ಕೋಟೆ ಮುಟ್ಟ ಬರ್ಪುಜಿ ಬರ್ಪುಜಿ ಬಂದಿರು. ಬೊಕ್ಕ ಇನಿ ನಮ್ಮ ಬೇರೆ ಐಶ್ವರ್ಯನ ಒತ್ತಾಯಗ ಆರು ಹಾ ಹಾ ಅರ್ನ ಹಾ ಆರು
ಏ ಆಮೇಲೆ ಅಮ್ಮೇರ್ ಬೈದಿರ ಅಡ್ಮಿಷನ್ ಮಾಡ್ಬೇಕು. ಅಡ್ಮಿಷನ್ ಮಾಡ್ಬೇಕು.
ಅಂಚ ಬೇರೆ ಎಂಕಲ್ನೊಟ್ಟಿಗೆ ಫಸ್ಟ್ ಟೈಮ್ ಜಾಯ್ನ್ ಆವೊಂದು ಇಲ್ಲ. ಎಂಚ ಒಂದುಂಡು? ಖುಷಿ ಒಂದು. ಸೊ ನನಾತಲ ಗಮ್ಮತ್ ಮಲ್ಪರುಂಡು, ನನಾತ ಗಮ್ಮತ್ ದಾದ ಮಲ್ಪ ಅವು ಈ ವಿಡಿಯೋಡು ಬರ್ಬು. ಓಕೆ, ನಿಕಲ ಪೂರ ಸಪೋರ್ಟ್ ಮಲ್ತಾರ ನಂಡ
ಬ್ಯಾಗ್
ಅದೇ.
ಗಮ್ಮತ್ ಮಲ್ಪದ ಇರಕ್ಕೆ ತಿನ್ಪುನ ಪುನ.
ಈ ಬ್ಯಾಗ್ ಮೊಬೈಲ್
ಇಲ್ಲ ತಿನ್ಪುಜಾರ ಯಾನ್ ಉಡ್ತಿ ತಿನ್ಪುಜ
ಓ ತಿನ್ಬಿಡೆ ಹೋತಾರ.
ಮೊಬೈಲ್
ಏರ್ ಬನ್ನಿ ಏರ್ ಬನ್ನಿ.
ಹೀರೋಯಿನ್ ಮಾತ ಮಾಡುತ್ತಾರೆ.
ಏ
ಬಕ್ಕ ಬೇರೆ ನಮ್ಮ ರಾಘು ಎಂದ್ರಿ ಬೇರೆ ರಾಗು ಬಂದದು ಅವಂತುಲ್ಲ ಎಂತಿಲ್ಲ ಯಾರು ಪಾತೇರ್ನಾಗ ಗ್ಲಾಸ್ ಪಾಡ್ದೆ ಪಾತೇರ್ನ ಅಲ್ಲ ಅಲ್ಲ.
ನಮ್ಮ ಲಾಸ್ಟ್ ಟೈಮ್ ಉಂಟದೆ ಅವ್ರು ನೀರು ಆ ನೀರು ತಪ್ಪಲ್ಲ ಅಂಚೆ ಅವ್ಳು ನೀರು ಕೂತವ
ಆಯ್ತು ಉಂಟಾವಲೆ.
ಹಾ ಬೇರೆ ಲಂಚೇನೆ ಕುಂದಾಪುರದಾರು ಮೇರೊಂಜಿ ಮೂಲು ಕುಡ್ಲಾಗ ರೀಸೆಂಟ್ಲಿ ಬತ್ತೀರು.
ಹಾ.
ಅಂಚ ನಮ್ಮ ಟೀಮ್ ಟೀಮ್ ದೊಟ್ಟಿಗೆ ಕೂಡ ಜಾಯ್ನ್ ಆತೀರು.
ಬಟ್ ಅವ್ರು ಲೈಫ್
ದಾದ ಬನ್ನೊಂದುಲ್ಲ ಎಂಚ ಒಂದೊಂದು ಏತಾ?
ಖುಷಿ ಆವೊಂದುಂಡು.
ಹಾ
ಮಸ್ತ್ ಎಡ್ಡೆ ಟೀಮ್ ತಿಕ್ಕುದುಂಡು.
ಓಕೆ,
ಮಸ್ತ್ ಎಡ್ಡೆ ಎಡ್ಡೆ ಜವನೆರ್ ತಿಕ್ಕುದಿಲ್ಲ.
ಹಾ
ಬೊಕ್ಕ ಎಂಕ್ ತುಳು ಆತ್ ಬರ್ಪುಜಿ ಆಂಡಲ ಕಲ್ತದೆ.
ಕಲ್ತೊಂದುಲ್ಲಾರು.
ಹಾ
ಅಲ್ಲೇ ಪ್ರಾಯದಕಲ್ ಪಾತೆರತ್ತುಲ್ಲೆರಿಗೆ.
ಬೊಕೊಂಜಿ ದಾದ ಬನ್ನಗ ಈ ಲಾಗ್ ಈ ಲಾಗ್ ಕನ್ನಡ ಬೊಕ್ಕ ತುಳುಟು ರಡ್ಡೆ ಎಟ್ಲ ಪೋ. ಓಕೆ, ಬೊಕೊಂಜಿ ದಾದ ಬನ್ನಗ ಮೇರೆಗೆ ದಾದ ಬೇಜಾರು ಬಣ್ಣಾರ್ನೊಟ್ಟಿಗೆ ಅರ್ಧ ಧರ್ಮ ಪತ್ನಿ ಇಜ್ಜಿ ಬಂದು ಬಾರಿ ಬೇಜಾರ.
ಅವಂದು ಅವಂದು
ಅವಳ ಇತ್ತ ಮದ್ಮೆ ಆತಿನ.
ಮದ್ಮೆ ಪೊಸತ್ತಾರ ಮದ್ಮೆ ಏನಾತ್ರಿ ಮದ್ಮೆ ಆದ ಅರ್ನ
ಬರತ್ತಾಂಡವು ಏತ್ ಪೊಸತ್ತು.
ದಾಲ ಮನ್ಪುಲೆಕ್ಕ ಇಜ್ಜಿ.
ಅರೆಗೆ ಪೊಸತ್ತಿ ಬಂಗ ಬಂಗ ಅಣ್ಣ ನಿಕ್ಲೇನ್ ತೂದು ಅರೆಗ್ ನಿಕ್ಲೇನ್ ತೂದು ಅರೆಗ್ ಒಂಚೂರು
ಅತ್ತ ಅರೆ ಕೊಂಚ ಬುಡ್ದುಕುಲ್ ರೇತ್ ಬಂಗ ಹೋತೈತೆ ಹೊಸ ಹೊಸತ್ ಪೂರ ಹೊಸತ್ ಮದ್ಮೆ ಅದು ಆ ಕಿಚ್ಚವು
ಆ ಈ ಸಲ
ಕನ್ನಡ ಕನ್ನಡ ನೀರು ಜಾತ
ಕಿಚ್ಚವು
ಕಪ್ಪಲ್ ಒಂಜೆ ಮೆಕ್ಕಲ್ ಮಾತ್ರ ದುಪ್ಪು ಮುರಾಣಿ ರಡ್ಡು
ಹಾ
ಕನ್ನಡದಾಲ
ಸಲ ಇತ್ತು ರಡ್ಡು ಸಲ ಇತ್ತು.
ಆರು ಸ್ಪೆಕ್ಸ್ ಬರ್ತೀನಿ ಗೊತ್ತುಂಡ ಕನ್ನಡ ಗೊತ್ತಾಯಿರಲ್ಲಿ
ಹಾ ಪಣ ಎನ್ನ ಕಣ್ಣದ ಫೀಲಿಂಗ್ ಎದುರು ಬರ್ರೆ ಅಲ್ಲಿ ಎನ್ನ ಬಡದಿಗೆ ಮಾತ್ರ ಎನ್ನ ಕಣ್ಣದ ಫೀಲಿಂಗ್.
ಅಂಚ
ಕೋಡೆಲ್ಲ ಬಂದಾಗ ಬುಲ್ತೊಂದಿತ್ತು.
ಹಾ
ದಾದ ಬೇಜಾರಾಪುಂಡು ಬೊಡದಿ ದೂರಡುಲ್ಲ ಅಲಿತ್ತೆ
ಹಾ
ಹಾ
ಆಲೆನ್ ಬುಡ್ದು ಯಾನ್ ತಿರ್ಗೆರೆ ಬರಂದುಲ್ಲ.
ಮಲ್ಲೆ ಜೀರಿ ಎನ್ನಿದೆ ಎನ್ನಿದ್ ಮಲ್ಪಲೆ
ಬರಂದಿಲ್ಲ.
ಅತ್ತಿ
ಏನಿದು
ಸೆನ್ಸರ್ ಸೆನ್ಸರ್
ಡ್ರೈವರ್ಡ ಬರ್ತದ ಡ್ರೈವರ್ಡ ಬಾತಿರ ಅಂದದ. ಹಾ ನಮ್ಮ ಬೇರೆ ವಿಶಾಲ್ ಇರ್ರಂಜಿ ರಡ್ಡು ಬಾತಿರ
ವಿಶಾಲ್ ಒಂಜಿ ಪಾತೆರ್ ವಿಶಾಲ್ ಪಾತೆರ್.
ರಡ್ಡ್ ಪಾತೆರ ಎನ್ನ ತುಳು ಎಡ್ಡೆ ಇಜ್ಜಿ ಪಾತೆರ.
ಇರ್ರ ತುಲಿ ಎಡ್ಡೆನುಂಡು ಆಕ್ಚುಲಿ ತುಯ್ಯರ.
ಅರೆ ವಿಶಾಲ್, ಈರ್ನ ತುಳು ಬಾರಿ ಲೈಕ್ ಉಂಡು.
ಹಾ
ಎಂಕ್ಲೆಗ ಅರ್ಥ ಆಪುಂಡು. ಈರ್ ಪಾತೆರಡು, ಈರ್ ಪಾತೆರ ಎಂಕ್ಲೆ ಖುಷಿ ಆಪುಂಡು.
ಖುಷಿ ಆವು.
ಕೋಡೆ ಮಲ್ಲ ಮಲ್ಲ ಪೂಂದಿನ ಬಸ್ಸೆಲ್ಲ ಬೈದಂడి ಮೂಲು.
ಆ ಬಲ್ಲೆ ವಿಶಾಲ್, ಈರ್ ಬಲ್ಲೆ.
ಮೇರ್ಲಂಚೆನೆ ಎಂಕಲ್ನೊಟ್ಟಿಗೆ ಸೆಕೆಂಡ್ ಟೈಮ್ ಜಾಯಿನ್ ಆವೊಂದುಲ್ಲೆರ್.
ಸೆಕೆಂಡ್ ಟೈಮ್ ಜಾಯಿನ್ ಆಗುದು.
ಎಂಚ ಒಂದುಂಡು?
ವಿಶಾಲ್ ಆಜರ ಗಂಟೆಗೆ ಬಿದಾಡ್ದಿರ್ಗೆ, ಆಜರ ಗಂಟೆಗೆ ಬಿದಾಡ್ದ ನಂಗಾರೆ ಗೊರಿಯ ಬಾರಿ ಬಂಗಾಣಿಗೆ.
ಅದೇ.
ಹಾ
ಸೊ ಆರ್ನೋಟು ಬಂಗಾಣಂಗ ಆರ್ನೋಟಿಗೆ ಏರಿದ್ದೇರೆ.
ಸನತ್ ಸನತ್
ಹಾ ಸನದಿದ್ದೇರಿಗೆ.
ಸನದ ಸನತಲ ಮೇರ್ಲ ಸೇರಿ ದಾದ ಅಂತೆ
ಸನತ್
ಚಾಮರಿಯಾರ ಚಾಮರಿಯಾರ
ಚಾಪದೆ
ಬ್ಯಾಂಕ್ ಎಂಜಿನ ಅಟೆಂಡೆನ್ಸ್ ವಾಡಿಯಾರಿ.
ಆರ್ ಪಾಡಿನ ಅಟೆಂಡ್.
ಅವು ಎಂತ ಬಂಡಿ ಬ್ಯಾಂಕ್.
ಎಂಕಲ್ನ ಮೇನ್ ಕಂಟೆಂಟ್ ಮೇರ್ ಎಂಕಲ್ನ ಮೇರ್ ಐಶ್ವರ್ಯ.
ಐಶು
ಬೊಕ್ಕ ವಿಶೇಷ
ಏ ಅದಾಗ ಅದಾಗ.
ಅವಂಜಿನ ರೀಲ್ಸ್ ಉಂಡತೆ ಕೊಡೆ ಬನ್ನೊಂದಿತ್ತಾರೆ ನಾನು.
ಹೌದು.
ಅದೇನು ರೀಲ್ಸ್?
ರೀಲ್ಸ್. ಏ ಕೋಡೆ ನೋ ಸಾಂಗ್ ನೆನಪು ಮಾಡ್ತಾರೆ ಬಂದಿನಿ ಕಣ್ಣ.
ಸಾಂಗ್ ಇಂಚ
ರಾನು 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 ಅವೊಂಜಿ ರೀಲ್ಸ್ ಮಾಡ್ತಾರೆ.
ಹಾ ಹಾ ರಾನು. ಹಾ ಇರ ಗೊತ್ತನ ರಾನು? ಅರೆಗ್ ರಾಣಿ ಮಾತ್ರ ಗೊತ್ತಿತ್ತು.
Vishal main, Vishal main ಆಯ್ತು.
ವಿಶಾಲ್ ಮೈನಾ ಬೊಕ್ಕಂಜಿ
ಮೇನ್ ಡ್ಯಾನ್ಸರ್.
ಏ ವಿಶಾಲ್, ಲಾಸ್ಟ್ ಟೈಮ್ ನಮ್ಮ ರೋಡ್ ಇಂಚ ಇಂಚ ಬಲ್ತೊ ಬೈತೀನಿ ನೆನಪುಂಡ?
ಮೆರ್ ನಮ್ಮ ಐಶ್ವರ್ಯ ಬಂತೇರು ಇರು ಲಾಗ್ ಮಲ್ಪುನೆ ಅಂದು ಎಡಿಟ್ ಮಲ್ತಾರ ನಾಂಡ ಎಂಜಿನ ಅನ್ಪಾರ ಅಂತಾರೆ
ಮೊಬೈಲ್ ನೆತ್ ಬಿದ್ದಕ್ಕೆ
ರೀಲ್ಸ್ ಅದೇ ಅವ್ರು ಮಲ್ದಿನಮ್ಮ.
ಅರ್ನ
ಮೇರ್ಲ ಬರ್ತಾರೆ ಯಾನಂದ ಆರ್ಲ ಯಾಲ ಬರ್ತಾರೆ.
ಇರ ಬಂತಾರೆ.
ಎಡಿಟ್ ಮಿನಿ ಬರೋಡು.
ಹಾ
ಓದೆ ಎಡಿಟ್ ಅಂತ ಮಾಡ್ಲೆ ನೀವು ಎಡಿಟ್ ಫಸ್ಟ್ಗೆ ಬಂತ.
ನಮ್ಮ ಕೇರಳ ಹೋಯ್ತದ ಅಪ್ಪ ಫಸ್ಟ್ ಬರ.
ಇಂದ್ರು
ಹಾ ಸಾಂಗಣ್ಣ
ದಾದ ಬಂಡಾರು ನೆರಿಯರ ಪಲ್ಲೆ ವನ್ಯ ಈರ್ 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 ಹೆಂಗ ನೆರಿಯರ್ ನಾನು ಮಾರ.
ಪನ್ಲೆ ಅಣ್ಣ ಪನ್ಲೆ ಅಣ್ಣ ಅಂಚ ಕೊಂಕಣಿಡು ಬನ್ನಿ.
ಹಾ
ಅವೇ ಜರ್ನಿ ಬಿಗಿನ್ಸ್ ಉಂಡತೆ.
ಹಾ ಹಾ ಓಕೆ.
ಒರಿ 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 ಇಂಚ ಇಂಚ ಬೋದು ಒಂಜಿ ರೀಲ್ಸ್ ಮಂಪುಗ.
ಅಕ್ಕ ನಮ್ಮ ರಾನದ ಸ್ಟೆಪ್ ಪೋಯ್ ಒರಿಯರೆ.
ಮುಟ್ಟುರ್ದು ಜಪ್ಪುನಾಗ ರಾನುಡೆ ಜಪ್ಪುಗ.
ಈ ರೋಲ್ ಡ್ರಾಮಾ ದಿಯರ, ಶಾಂಭವಿ ಮಿನಿ ದಿಯರ, ಶಾಂಭವಿ ಮಿನಿ ಡ್ರಾಮಾ ದಿಯರ ಐಟಾಕಲ್ ರಾನು ಗುಂಡದ ಎಡ್ಡೆ ಸ್ಟೆಪ್ ಬಾಡ್ದಿ.
ಹಾ ಶಾಂಭವಿ ಇದ್ದಿ ಕೇಂದ್ರ ಪೂರ ಓ ಬೇರೆ ಜಪ್ಪುನ ಅಂದಾಜ ನಾನೆಲ್ಲ ಬೋಯ್ರಂಡು ನಾಲ್ಕು ಗಂಟೆ.
ಸಾಂಗ್ ಪಾಡ್ಲೆ, ಬ್ಲೂಟೂತ್ ಪಾಡುಗೆ.
ಆ
ಅವೇ
ಏರು
ಅರೆ ಐಶು, ಐಶು ಇರು ಸಾಂಗ್ ಪಾಡುವರೆ, ಮಾಲ್ ಪಾಡುವರೆ, I mean song ಪಾಡುವರೆ ಐಶು ಅಂದೆ ಮಾಲ್
ಇಜ್ಜಿ. ಸಾಂಗ್ ಇತ್ತ ಬುಚ್ಚ. ಸಾಂಗ್ ಪಾಡುಗ.
ಮಾಲು ಮಾಲು
ಒಂದು ಪಾಡ್ಲೆ.
ಪಾಡ್ಲೆ ಆಯ್ತಾ?
ಓಪನ್ ಮಂತ್ಲೆತ್ತ.
ಓಪನ್ ಮಲ್ತ
ಅಡಿಗೆ ಅಡಿಗಿದಿಲ್ಲ, ಅಡಿಗೆ ಬತ್ಲೆ. ದಾದ ಗಲೀಜು ಒಂದು ಮಾತ ಅಂದಾಕ್ಲೆ ಬಾತೆರ ಅವು ಕಾನ್ವೊಕೇಶನ್ ಇಡೋಣ ಬತ್ಲೆ.
ಅಡಿಗೆ ಬತ್ತೀರ ದಾಲ್ ದಾದ
ಮಲ್ಲೆ ದಾದ ಗಲೀಜು ಒಂದು ಮಾತ ಐಫೋನ್ ಮಾರ್ರೆ, ಸೆಲ್ಫಿ ಬತ್ತೊಂದು ದಾದ ಗಲೀಜು ಬರೊಂದು ಐಫೋನ್ ದಾಗ ಅವಮಾನದ ಮಾರ್ರೆ.
ಗಲೀಜತ್ತು ಗಲೀಜತ್ತು.
ಈರ್ನ ಮೋನ ಇಟ್ಟು ಶೋಕ್ ಬರ್ಪೂಜೆ ಪಂಡದು ಅಲ್ಲ ದಾದ ಫೋನ್ ಬರೀರು.
ಬಾಲ
ಬಾಲ.
ಶೇ
ಅವು ಮುರಳಿ ಮಡಿಕೇರಿ ಪೋತಿರಲ್ಪ ದೇವಿನ. ದಾದೆ ದಾದೆ ಅದ ಕೆಲವು ಕೆಲವು ಉಂಡೈತೆ ಶೋಕ್ ಶೋಕ್ದ ಶೋಕ್ ಶೋಕ್ದ.
ದಾದುಂಡು.
ಏತು ಪೊರ್ಲು ಬರೋಂದುಲ್ಲೇರು ಪೊಣ್ಣು ಖಾಲಿ ಅವನಿ ನಾಲ್ ಪಿಂಪಲ್ಸ್ ಉಂಡತೆ.
ಯಾರು ಬರೋದು ಯಾವ ಬರೋದು
ಅದೇ ಅದೇ ನಾಲ್ ಪಿಂಪಲ್ಸ್ ಉಂಡದ ಅವೊಂಜಿ ಪೊಂಡ ಬೊಕ್ಕ ನಮ್ಮ ಫೇಸ್ ಫುಲ್ ಲಾಯ್ಕ್ ಆತನು.
ಅದೇ
ಓ ಕ್ರೀಮ್ ದಾಯ ಚೇಂಜ್ ಮಾಡ್ಬರ ಬೈ ನೀರು ಪನ್ನದುಲ್ಲ ಐಟ್ಲ ಐಟ್ಲ
ನೀರು
ಐಟ್ಲಾ ಕೊಂಡ ಐಟ್ಲಾ ಕೊಂಡ ಮೋನ್ ಎಂಚ ತೋಜುನು.
ಯಾ ಜಸ್ಟ್ ಇಂಚ ಪತ್ತಿನ ಮಾರ್ರೆ ಐಟ್ಲಾ ಬಿಡ್ತಿದ್ದೆ ನೇ ಮುಂಕುದಲ್ಲಿ ಆ
ಹ್ಮ್ ಬೊಕ ಮೇರ್ ಹೆಂಗ ದಾದ ಗೊತ್ತುಂಡು ಅರ್ನ ಪಿಂಪಲ್ ಪಿಂಪಲ್ ಅತ್ತ ಡಿಂಪಲ್.
ಏರ್ನ ನೇ ಮೇರ್
ಡಿಂಪಲ್ ಎಜ್ಜಿಂಗ್ ಓಲುಂಡು ಡಿಂಪಲ್
ತೆಲ್ಪುನಾಗ ತೆಲ್ಪುನಾಗ
ಮೇರ್
ತೆಪ್ಪುಲು ಓಲುಂಡು
ಅಪ್ಪೆ
ತುಗ ತೆಲ್ಪಲಿ ಐಚಿ ಅರ್ನ ಡಿಂಪಲ್ ಉಂಡ
ಏಜ್ ಇಂದು ಸ್ಮೈಲ್ ಆಯ್ತಾರ್ನ. ನೇ ಮೇರ್ ಇನಿ ಫುಲ್ ಕ್ಲಿಕ್ ಆಯ್ನಿ ಉಂಡತೆ ಅದ ಮೇರು ಫುಲ್ ಕ್ಲಿಕ್ ಆಯ್ನಿ ಉಂಡದ ಈ ಪಿಂಪಲ್ಸ್ ಮೇರು ಫುಲ್
ನ್ಯಾಚುರಲ್.
ಪಾಪ ಯಾನ್ ಕೋಡೆ ಟೆನ್ಷನ್ ಇಲ್ಲ
ಕ್ಲಿಕ್ ಆವಂದಪ್ಪ ನೀನಿ ಈ ಡಿಂಪಲ್ ಹಿಡ್ದು ಕರೆಕ್ಟಾ? ತೆಲ್ಪಲಿ ಸರಿ ತೆಲ್ಪಲಿ ಅವ ಇಂಜ ಏಬಲ್ಲ ಒಂದು ಪದಿನೈದು ರೂಪಾಯಿ ತೆಲಿಗೆ ಅವತ್ತು ಒರಿಜಿನಲ್ ತೆಲಿಗೆ ತೆಲ್ಪಲಿ. ಹಾ ತೆಲ್ಪಲೆ ಹೊರಾಯ್ತು ತೆಲ್ಪಲಿ ಬಾಯ್ ಬಿಡ್ಲಿ.
ಐವತ್ತು ರೂಪಾಯಿದ ಬಾಯ್ ಬಿಡ್ಲಿ ಕೂಲಿ ಕೂಲಿ ದೋಜಾಲೆ
ಹಾ ಇಂಚ ಇಂಚ ಕಾಲ್ಗೇಟ ಹಾ ಇಂಚ ಅಲ್ಲ ಇಂಚ ಎಲ್ಲು ಎಲ್ಲುದಾಗ ಅವರು ಅಲ್ಲ ಅಲ್ಲ ಇನ್ನು ಬೋರಾತನು ಇಲ್ಲಿ ಮೂರು ಮಾಲ್ ಬರೋ ಜಾಮೀನ್ ಗ್ಲಾಸ್ ಬಿಡವು ಮಾತ್ರ ಆಯುಷ್ ಬಾರಿ ಸಪುರ ಅಲ್ಲ ಈ ಸತಿ
ಬರೋಡು ನೇನೆ
ನಿಂಗೆ ಗೊತ್ತು ನೀರು ತೋರ
ಚೆಕ್
ನಿಂಗೆ ಗೊತ್ತು ತೋರ ಅಂತ ನೈಟ್ ಆಯ್ತು ಚೆಪ್ಪುಲಿ ಅವನು ಗೊತ್ತು.
ಅವು ಬಾರಿ ಸೋಕು ಬೈದು ನಾವು ಈ ಯಾನು ತೋರಾಯಿನ ಪನ್ಪುನೇತ
ಏ ಗೋಡೆ ಮುರಣಿದ ಪ್ರೋಗ್ರಾಮ್ ಅದ್ನ
ಆ ಜನ ದಾದ ಅನ್ಬಿಡಿ ಮಾರೆ.
ರಿಸೆಪ್ಷನ್ ವಿಡಿಯೋ ಬಿಡು ಪಾಠ ಒಂದು ಪತ್ತು ನಿಮಿಷದ ಹೈಲೈಟ್ಸ್ ಪಾಡಿಯರ್ ಮದ್ಮೆದ ಮೆಹಂದಿ ಹತ್ರ ಅಪಗಾಲ ಪಲಿನ ಬಗ್ಗೆ ನಿಂಗೆ ಶೋಕ್ ಪಾತ್ರ ಇತ್ತಲ್ಲ ಅಲ್ಲಿಗೆ ನೋಡಿ ಮಸ್ತ್ ಕಟ್ಟನ್.
ನಮಸ್ಕಾರ. ಹಾ ಬಲ್ಲೆ ಬಲ್ಲೆ.
ಹಾ ಬಲೆ ಮೇರುಲೇರದೆ ಆಕ್ಚುಲಿ ರಾತ್ರಿ ಪತ್ತು ಗಂಟೆಗೆ ಜಪ್ಪೆರೆ ಅಂತ ಬೋದಿತ್ತೇರಿಗೆ ಚಿತ್ತ ಕನಟ್ ಬತ್ತನಿಗೆ ಓ ಅರೆ ಈ ಟೂರ್ಗೆ ಮಿಸ್ ಮಾಡ್ಬರ ಬಲ್ಲಿಂದ ಅಂತಾರೆ ಪದ್ನಾರು ಗಂಟೆಗೆ ಲಕ್ಕದು ಪ್ಯಾಕಿಂಗ್ ಮಾಡ್ಬಾರ ಶುರು ಮಾಡ್ತೀನಿ.
ಹಾ ಓಕೆ ಅಂದೆ
ಮೂಜಿ ಗಂಟೆ ಕೂಡ ಪ್ಯಾಕಿಂಗ್ ಇದೆ ಮೂಜಿ ಗಂಟೆ ಹಿಡ್ದು ಇತ್ತೆ ಮುಟ್ಟ ಬೊಕ ಅಮ್ಮೇಡ ಬನ್ನಿಗೆ ಅಮ್ಮೇರೆ ಇರ ಅಡೆ ಫೋನಾಗ ಎಂಕೊಂಜಿ ಏನ ಡ್ರಾಪ್ ಬರ್ಲೆ ಐಡ್ದು ಬೊಕ್ಕ ಡ್ರಾಪ್ ಬರ್ದು ಇದ್ದ ಎಂಕಾದ್ ಬೋರೆ ಬಂಗ ಆಪುಂಡು ನಾನು ಮೂಜಿ ಗಂಟೆ ಕೂಡ ಪ್ಯಾಕಿಂಗ್ ಮಾಡ್ದೈತೆ.
ಹಾ ಹಾ ಬಂಗ ಅಂದೆ
ಸೊ ಬೊಕ್ಕ ಐದು ಆರು ಗಂಟೆಗೆ ಲಕ್ಕಲ್ಲ ಏನು ಐದು ಗಂಟೆಗೆ ಲಕ್ಕದು ಮೇಕಪ್ ಗುಲ್ಲಿಯರಿಗೆ ಆರು ಗಂಟೆಗೆ
ಹಾ
ರಾಜಗಂಟೆ ರಾಜಗಂಟೆ
ಹಾಂ ಆರು ಗಂಟೆಗೆ ಲಕ್ಕ ಮೀಯರ ಬರುಜಿ ಖಾಲಿ ಮೇಕಪ್ ಬೊಕ್ಕ ಐಕ್ ಪೂರ ಸೆಂಟ್ ಬರೋಣ.
ಅಪ್ಪಗ ಮೇರ್ ಜೈಜೇರ ಜೈಜೇರ್
ಓಕೆ ಫೈನ್ ಇತ್ತೆ ಶುರು ಮಾಡ್ಲಿ ಮೇಡಮ್ ಎಂಚಿನ ಬರೋ ಬಾಡೋಣರು ಮೂಜಿ ಗಂಟೆ ಕೂಡ ಪದಿನಾರು ಗಂಟೆ ಹಿಡಿದು ಮೂಜಿ ಗಂಟೆ ಹಿಡಿದು ದಾದ ಅಂತೀನಿ.
ಹಾ
ನಾಡೋಡತ್ತೆ ಅಂಗಿನ ನೋಡತ್ತೆ
ಅರೆ
ಅರೆ ಬಾಪ್ರೆ ಅರೆ
ವೆರೈಟಿ ವೆರೈಟಿ
ಅಲ್ಪ ಲೈಟ್ ವೇಟ್ ಇದೆ ಅಲ್ಲೇ ಐಟ್ಲ ಲೈಟ್ ವೇಟ್ ಇದ್ದಾಗೆ ಅಪ್ಪಣ ಗಾಳಿ ಬರ್ರವಲ್ಲಿ ಬೀಚ್ ಮಾತ ಬೋಡ ಮಂಗ ಮಾರ್ರೆ ಡ್ರೆಸ್ ಮೇಲ್ ಉಪ್ಪ ಮೇಲ ಪೂರ ಲೈಟ್ ವೇಟ್ ಡ್ರೆಸ್ ಬೋಡ ಮೈ ನಿಂಗೆ ಬ್ಯಾಗ್ ಅಷ್ಟು ಬೀಚ್ ಗಾಳಿ ಉಂಟು ಆರು ಶಾಮಿಯಾನ ಮಾಡುವ ಇದು.
ಲೈಟ್ ವೇಟ್ ಹೋಗಿ ಭಾರಿ ಖುಷಿ ಭಾರಿ ಖುಷಿ ದಾನಿ ಖುಷಿ. ಏರ್ನ ಸಾಮಿಯಾನ
ಅಂತ ಮೀನ್ ಬರ್ತಾರೆ
ಹಾ ಈ ಬಲೆ ಬಲೆ ಎಂದೆಪ್ಪು ನಮ್ಮ ಮೀನು ಬರ್ತದೆ ಅವೇ ಒಲ್ಲ ತೋಡ್ದಿಕೊಂಡ ಈ ಬಲೆ ಬಲೆ ಎಂದೆಪ್ಪು ಮೀನು ಬರ್ತದೆ ಅವೇ ಹಾ ಬಲೆ ಇತ್ತೆ ಮೇರ್ನ ಕಂಟೆಂಟ್ ಗೊತ್ತಾಣದೆ ನನ್ನ ನೇ ಮುಂದುವರಿದ ಭಾಗ ಬೊಕ್ಕ ಮಂಬುಗ ಅದು ಶುರು ಅಂಬಲೆ
ಏರ್ ದಾದ ಗೊತ್ತುಂಡೆ
ಅದ್ದದ್ದು ಈ ಮಿಮಿಕ್ರಿ ಹಿಡಿದು ಶುರು ಅಂಬಲೆ
ಎಂಕುಲ್ ತೂತ
ಎಂಜಿನ
ನರಕ.
ರೀಲ್ಸ್.
ದಾದು
ಅರ್ನ ಆಕ್ಟಿಂಗ್ the video.
ಅಂಚನ ಬೊಕ್ಕ ಎಂಚ ಮಾರ್ ನಿಕುಲು ತೂತ ತೂತ ಅಂದ್.
ಎಂಕ್ ಇಡೀ ಖುಷಿ ಆಯ್ನಿ ಹೋಗೋತಾನೆ ಅದ ಸತ್ಯ ಮನ್ಪೆ. ಅರೆ ಕೊಂಚ ಚಾನ್ಸ್ ಕೊರಡಿ, ಈ ಲಾಗ್ ಏರ್ ತೂಪೇರ್ತುಲೆ.
ಹಾ.
ಅರೆ ಕೊಂಚ ಚಾನ್ಸ್ ಕೊರಡು ದಂಡರಾಜ್ ಬಂದು ಅರ್ನ ಕಲೆಕ್ ಬೆಲೆ ಕೊರ್ಲೆ.
ಬೈಕ್ ಸುಮಾರುಂಟು.
ಕಲೆಕ್ ಆ, ಅಲೆ ತುಲೆ, ತುಲೆ.
ಕಲೆ.
ಅವು ರಪ್ಪ ಒಂಜಿ ಡೈಲಾಗ್ ಹಾಕೋಡು ಪಂಚ ಹಾಕೋಡ ಅಂಡ ಎರಡು ಒಂಜಿ ಕಲೆ ಉಂಡಿ.
ಅಂದ ಅಂದ.
ಕಲೆ ಸುಮಾರುಂಡು.
ಸರಿ, ನಮ್ಮ ಕಲೆ ಕಿಲೆ ಕೂಟದ ಒಂಜಿ ಪ್ರತಿಭಾನ್ವಿತ ವ್ಯಕ್ತಿ ಆ, ಧನರಾಜ್ ಉಲ್ಲೇರು ಇನಿ. ಹಾ.
ಆಯ್ತು, ಕ್ಯಾಮರಾ ಇಚ್ಚಿನ ದಾಲ ಮನ್ಪುಲಿ.
ಹಾ.
ಪಾತೆರುಲಿ.
ಹಾ.
ಕ್ಯಾಮರಾ ಬತ್ತು ಕೂಡಲೇ ಒಂಚೂರು.
ಹಾ, ಬಡ್ಸಿ ಬಿಡ್ಲಿ ಬೊಕ್ಕ ತರೆ ಗೊತ್ತಿದ್ದ ಕ್ಯಾಮರಾ ದೀಕ ಬಿಗ್ ಬಾಸ್ ಲೆಕ್ಕ.
ಅದು ನೀರುಂಡತೆ, ಈ ನೀರಿನ ಪಿದೆ ಬಾಡೋಡಿ.
ನೆಕ್ಸ್ಟ್. ಇಂಚಿನಿ.
ಕಲೆ ಕಲೆ.
ಕಲೆ ಕಲೆನಾ?
ಕಲೆ.
ಓಕೆ, ಕಲೆ ಬಿದೆ ಬಾರುಡಿಗೆ ಮೂಲುಡ್ತಿ ತೂತೆ ದಾರು ಬಿದೆ ಬಾರುಡಿ.
Yes.
ಇಂಚಿನ ಮಾತ ಉಂಟು ಐಶು ದಾದ ಆವೊಂದುಂಡು ಮೂಲು ಐಶು ಏರು ಒಂದು ಏರು ಐಶು ಇಚ್ಚಲಿಗೆ.
ಆಯ್ತು ಬಲ್ಲೆ.
ಅಲ್ಲ.
ಹಾ. ಧನರಾಜ್, ಒಂಜಿ ಆಕ್ಟಿಂಗ್, ಒಂಜಿ ಮಿಮಿಕ್ರಿ, ಬೊಕ್ಕ ಅದೇ ಸಿಂಗರ್.
ನಿಜವ.
ಬೊಕ್ಕ ಬೇತೆ ಲಿರಿಕ್ಸ್ ರೈಟರ್.
ಕಾಮಿಡಿ.
ಪನ್ಪುನಕ ದಾಲ ಇಜ್ಜಿ.
ಹಾ.
ಚೂರು ಚೂರು.
ಮಲ್ಲೇಜಪ್ಪ.
ಹಾ, ಅಲ್ತಡೆ.
ಗೊತ್ತಾಂಡೆ ಎಂಕ್ಲೆ ಪೂರ ಆತ್ಲೆಜ್ಜಿ ಅವೇ.
ಇಜ್ಜಿ ಮೇರ್ಲ ಒಂಜಿ ಕಲಾ ಇದೆ.
ಧನರಾಜ್ ಹಿಂಗ ಎಂಕ್ಲೆ ಖುಷಿ ಅಂತ ಧನಂಜಯ್ ಧನರಾಜ್. ಓಕೆ, ಇತ್ತೆ ನಾನು ಪಕ್ಕ ಪಕ್ಕ ಪೋನ ಪೋನಾಗ ಒಂದು ಅಂತ ಆ್ಯಡ್ ಆನ್ ಮಲ್ತೊಂದು ಪೋಯಿ ನಮಗೆ ಆ ಬೊರನೆ ಮಲ್ತ ಪಕ್ಕ ಎಲ್ಲ ಬೋರ್ ಆಪುಂಡು ಎಲ್ಲ ಬೈ ಮುಡ ಟೈಮ್ ಉಂಟತೆ ನಮಕ್. ಇದು ಮೇಲ್ಡ ತುಲೆ ನಮಕ್ ಪದ್ರಾಡು ಗಂಟೆ ಮೂಜಿ ಗಂಟೆ ಉಂಟು.
ಧನರಾಜ್ನ ಸೂಪರ್ ಟ್ಯಾಲೆಂಟ್.
ಹೌದುಲ ಪ್ಯಾಕ್.
ಓಕೆ, ಎಂಕಿತ ಖುಷಿ ಗೊತ್ತುಂಡೆ ಮೇರ್ ಮೇರ್ ಯಜ್ಞೇಶ್.
ಖಾಲಿ makeup ಉಂಟು.
ಬಲ್ಲೆ.
ಮೇರ್ ಆಕ್ಚುಲಿ ಲೈಟ್ ವೇಟ್ then ಮಾತ್ರ ಪ್ಯಾಕ್ ಮಾಡ್ತೀನಿ. ಇದು ನೂರು ಗ್ರಾಮ್ಸ್, ಒಂದು ಐವತ್ತು ಗ್ರಾಮ್ಸ್.
ಹಾ.
ಅದೇ.
ಅಂದು.
ಮತ್ತೆ ಹಿಂಗ್ ವ್ಯಕ್ತಿತ್ವ ಗೊತ್ತುಜಿ ಮಾರ್ರೆ, ಬೊಕ್ಕ ಎಲ್ಲ ಭೇಟಿ ನೋಡು.
ಇಜ್ಜಿ ಆರ.
ಈ ಅವೊಂಜಿ ವಿಷಯವಲ್ಲೇ ಈ ಅಮ್ಮೇರಿಂದ ಎಲ್ಲ ಎತ್ತ ಬರ್ತೀನಿ ಎಂಗ್ಲ ಏರ್ಲ ಅಮ್ಮೇರೆಲ್ಲ ತೋಯ್ಜಿ ಎಂಗ್ ಬೋಡಿಗೆ ಡ್ರಾಪ್ ಮಲ್ಪೆರ್ನ ಈರ್ನ ಅಮ್ಮೇರುಂಡ ತೆಟ್ಟೆ ಇಂಚ ತೋಂದಿತ್ತೆ ಏ ಅತ್ತಿಗೆ ಯಾ ನಿನ್ನೆ ಮೆಗ್ಲ ಬಂಡೆ ಆ, ಈ ಒಂಜಿ ಪೊಣ್ಣು ನಮ್ಮ ಎತ್ತಾದಿಪ್ಪುಡು ನಮ್ಮ ಟೂರ್ಗೆ ಹತ್ತಾದಿಪ್ಪುಡು ಪತ್ತನ ಮಾತ್ರ ವರ್ಲ್ಡ್ ಡೇಂಜರ್ ಅಮ್ಮೇರು ಇಂಚ ತೋಂದಿತ್ತೇರು.
ಫುಲ್ ಸ್ಕ್ಯಾನ್ ಮಲ್ದೇರು, ಬಸ್ಸುನೆ ಸ್ಕ್ಯಾನ್.
ಪುಣ್ಯ ಆರೊಂಜಿ ಪೊಣ್ಣು ಇತ್ತೇರು ಆರೊಂಜಿ ಇತ್ತೇರು ಮಾರ್ರೆ. ಎಂಗ್ಲ ಪೊಣ್ಣು ನಂಗೆ ಹೆಂಗ್ರ ಒತ್ತಿಯನ ಪೊಣ್ಣು ಉಲ್ಲ ಇದ್ದಾಂಡು ಬಂಡೇರು ಗಿಡ ಎಂಜ ಬಂಡೇರು ಪೊಣ್ಣು ಒಂಜಿಲ ತೋಚಿ ಬಂಡೇರು.
ಬಂಡೇರು, ಬಂಡೇರ, ಬಂಡೇರ?
ಆ ಅಲ್ಲ ಯಾ ವಂಡಿ ಡೈಲಾಗ್ ಹೆಂಗ್ ಮಾತ್ರ ಗೊತ್ತಾಯ್ತು ನಾನು ಓಕೆ ಯಾನ್ ದಾದ ಬಂಡೆ ಗೊತ್ತುಂಟೆ? ಇಂದು ಪೊಣ್ಣು ನಮ್ಮ ನಮ್ಮ ಬಸ್ಗತ್ತೆ ಬೊಕ್ಕದ ವಾಸ ತರ ಒಂದುಂಟು ಮಾರ್ರೆ ಈ ಪೊಣ್ಣು ಅಂದು ಅಮ್ಮೆ ರಾನಮ್ಮನೆ ಕರೆಕ್ಟ್ ಸ್ಕ್ಯಾನ್ ಮಲ್ದೆ ಅಲ್ಲೇ ಅಂದಿಗೆ.
ಬಸ್ಸನೆ ಝೂಮ್ ಮಲ್ತೀರಾ?
ಆ.
ದಾದಾ ದಾದನ ಪಂಡರ್.
ಏ ಈರುಂಡತೆ ಈ ರೀತಿ ಸಪುರದ ಮೂರ್ತಿ ಎಕಡೆ ಬರೋಡಿತ್ತು ನಾನು ನಮ್ಮೇರಿಗೆ ಎದುರಿಗೆ ತಿಳಿಯೋದಿಲ್ಲ ಅವರ್ತಿಲ್ಲ ಅದು ಯಾವ ಬಂತು ಈರು ಓಡಿದ್ದಾರೆ ಮಾರ್ರೆ ಒಂಜಿ ಪತ್ತು ನಿಮಿಷ ಬೇಗ.
ಎನ್ನ ಬೇರೆ ಗೀಟು ಪೂರ್ಣ ಅಂದೆ ಏರ್ ನನ್ನ ಕೈಟು ಉಗುರಿತ್ತು.
ಏರ್ಲೆ ಜಾರೆವು.
ಅಲ್ಲ ಕೈಟು ಉಗುರುಡು ಮೊಬೈಲ್ ಐಕೊಂಜಿ ಕರೆಕ್ಟ್ ಶೇಪ್ ಲ ಕೊರಂದೆ ಉಂಡತಿ ಅವು ಆ ತಾಗುಂಡು ಮಾರ್ರೆ.
ಒಬ್ಬೋ
ಇರಗಿ
ಕಣ್ಣನೆಗದೆ ಬೊಕೇರಿ ತಾಗುಂಡ ಕಣ್ಣನೆಗೆ ತಾಗುಡು ಬೇತೆಗಳ ತಾಗಿರಲಿ ದಾಂಬರ ಬೇರೆ ಇರೆ ಕಣ್ಣಂಬ ಉಂಡದೆ ಇಜ್ಜ ಬೊಕ ಮದುವೆ ಮಾತ್ರ ಆತಿಜಿ ಅಂಚ ಮಲ್ನಿ ಐಶು ದಾದ ವಿಷಯ ಬೊಕ್ಕಡೆ ಮದುವೆ ಮಾತ್ರ ಆತಿಜಿ ಕರೆಕ್ಟಾ?
ಅರೆಗೆ ಒಕ್ಕ ತಾತ ಅವನ್ ಹೆಂಗ ಅನುಭವ ಮದ್ವೆ ಆತಿಜಿ ನನ್ನ ಕೈ ಉಗುರ್ಲಿಲ್ಲ.
ಹಾ ಕರೆಕ್ಟ್. ಹೋಯ್ ನಮ್ಮ
ಅಂದಿಗೆ ಮಂಡೆ ಕಲ್ಲ
ಮದಿಮೆ ಆತಿಜಿ.
ಯಾವ ಇತ್ತೆಗೆ.
ಅತ್ತ ಮನೆ ಮಾತ್ರ ಆತಿ.
ಹಾ ಮದುವೆ ಮದುವೆ ಮಾತ್ರ ಆತಿಜಿ ಬಲ್ನಿ ಮದುವೆ ಮಾತ್ರ ಆತಿಜಿ ಮುಗಿಂಡತೆ ಕೂಡ ಇಟ್ಟು ದಾದನ ಉಪ್ಪುಡಿ ಕೂಡ ಆ ಡೈಲಾಗ್ ದಾದನ ಉಪ್ಪುಡಿಗೆ.
ಅದೇ ಕನ್ಫ್ಯೂಷನ್ ಆತನಿತ್ತು ಟೋಟಲ್ ಯಾವ ರೀತಿ ಫುಲ್ ಕನ್ಫ್ಯೂಷನ್ ಇಲ್ಲ.
ಅಂದಲ್ಲ ಕ್ಲಾರಿಟಿ
ಐಶು ಎಂಕ್ಲೆ ಬಾರಿ ಖುಷಿ ಆಯ್ತು ನೀರಡ ಅತ್ತೆ ಒಂದು ಒಂದು ಬಲೆ ಬಲೆ ಬಾರ್ ಲೈಕ್ ಉಂಟು ಅವೇ ದಯಪಣ ಬೀಚದ ಬರಿಟ ಒಲ್ಲ ಕೋಡು ದಿಕ್ಕಿಂಡ
ಸೀಮು.
ಒಂದ್ ಸಾವಿರ ಕೊಡ್ತೇನೆ.
ಮೀನು ಬತ್ತು ನೀ ಸರ್ತಿ ವೈಪರ್ ಅಂದ ಹೆಂಗ್ ರೇಟ್ ಕೇಳಣ್ಣ ಅವು ಅಲ್ಲಿ ಬೆದಮ್ಮ ಬುಡ್ಚ
ಒಂದ್ ಸಾವಿರ ಅದು ಒಂದ್ ಸಾವಿರ ಕೊಡ್ತೇನೆ. ಕಮ್ಮಿ ಆಡ. ಒಂದು ಸಾವಿರ ಕೊಡ್ತೆ ಬಲೆ ಬಲೆ.
ಈ ದಾದ ಬಂತು ಆರ್ ಕಮ್ಮಿದ ಪಾಡ್ನ ಆರ್ ಬ್ರಾಂಡೆಡ್ ಮಾರ ಮ್ಯಾಕ್ಸ್.
ನೇಕ ಗೊತ್ತು shades.
Shades okay shades the ಕೂಡಲೇ ಐಶು ಪೊರ್ಲುದ ಜಸ್ಟ್ ಬೊಕ ಐಶು ಅವು ಭಯಂಕರ ಕಲ್ಲರ್ ಏನ ಲಾಯ್ಕ್ ಆತನ ಅಲ್ಲ ಕೂಡ ದೂಪಿನಿ ಮಾರ ಹೆಂಗ್ ಬೊಡ್ಚಿದ್ದು ಮಾರ ಎಂತ ಬಣ್ಣ ಬಣ್ಣಗಿರ್ ದೂಪಿನಿ ಐಶು ಬೊಕ ಇರೋ ಕೂಲಿ ನಿಂಚ ಸೆಟ್ ಮಾಡ್ದೀನಿ.
ಓ ಶೇಟ್ಸ್ ಪಾಡಿ ಕೂಡ್ಲೆ ಅವ ಇಂಕ ತೆಲಿಕೆ ಅರ್ನ ಖುಷಿ ಆಗ
ಅರೆ ಅವು ಗ್ಯಾಪ್ ಕರೆಕ್ಟ್ ಬಿಲ್ ಆದುಂಡು ಎಂಚವು ವಾ ಡೆಂಟಿಸ್ಟ್ ಯಾರ ನಂಬರ್ ಬರ್ಲೆ
ಅವೇನು ಡ್ಯಾಡಿ
ಡ್ಯಾಡಿಯಾ
ಡ್ಯಾಡಿನ ಕೂಲಿ ಅಂಚ ಅಂಚ ಎನ್ನಲು.
ಅಲ್ಲೇ ಡ್ಯಾಡಿನ ಕೂಲಿಗೆ ಎಂದು ಮೇರ್ನತ್ತಿಗೆ ಏ ಒಂದು ಡ್ಯಾಡಿನ ಕೂಲಿಗೆ ಆರ್ ಬನ್ನಿ. ಅರೆ ಎಂದು ಏನ ಡ್ಯಾಡಿ ನಾನು
ಡ್ಯಾಡಿ ಆ ಡ್ಯಾಡಿನ ಕೂಲಿ ಎತ್ತು ಪಾಡಿನ ಡ್ಯಾಡಿನ ಅಂಚೆನೆ ಕೂಲಿ ಡ್ಯಾಡಿನ ಎನ್ನ ಕೈ ಮಾತ ಡ್ಯಾಡಿ ಲಕ
ಡ್ಯಾಡಿನ ಬೊಕ ಬೊಕ ಡ್ಯಾಡಿ ಎಂಚ ಬರ್ತೀನಿ. ಆ ಡ್ಯಾಡಿನ ಕೂಲಿ ಹೆರಿಡಿಟಿ ಲೆಕ್ಕ ಬಟ್ ಆರ್ನ ಇರೇ ಬೈದಿ ಅಂಚ ಬಟ್ ನಮ್ಮ ಮಾತ ಮುಗಿಪೊಡ್ಚಿ ಇತ್ತೇನೆ. ಐಶು ನಲ್ಲ ಮಸ್ತ್ ಉಂಡು ಎಲ್ಲ ಬಯ್ಯ ಉಂಟು ಐಶು ಮಸ್ತ್
ಅಂತ.
ಒಂದು ಇತ್ತನೆ
ಖಾರ ಐತೆ. ಏತ್ ಪೊರ್ಲುದೊಂಜಿ ಉಡುಗೆ ಮಾರ್ರೆ ಈತೆಯಲ್ಲಿ ಒಂಜಿ ಜವನಿಯನ್ನು ಪರಿಚಯ ಮಲ್ಜಿ ಮಾಡ ಬಾರಿ ತಪ್ಪಾಪುಡು ಮೇರೆ ಮೋಹನ್ ಪಂಡದು ನಮ್ಮ ಟೀಮ್ಗೆ ಆ್ಯಡ್ ಆನ್ ಒಂದುಲ್ಲೆರ್ ಖುಷಿ ಒಂದುಂಡು. ನಾಡ್ದು ಬೊಕ್ಕ ನಮ್ಮ ಇರುವ ಇರುವತ್ತೈದು ಜನ ಟೀಮ್ ಮೇರು ಉಪ್ಪೇರು. ಅಂಡ್ ಮೋಹನ್ ಪಲ್ಲೆ ಇರ್ನ ಬಗ್ಗೆ ಮೋಹನ್ ಈರೊಂಜಿ ಎಡ್ಡೆ ನಾಟಕದ ಲೆಕ್ಕ ತೋಜಾರೆ ಪಡ ಐ ಮೀನ್ ಇದೆ ಕಲಾವಿದನೆ ಆಕ್ಟಿಂಗ್ ಮಲ್ದೇರು ಅಲ್ಲ ಆಕ್ಟಿಂಗ್ ಮಲ್ದೇರು ಓಕೆ
ಆಕ್ಟಿಂಗ್ ಮಲ್ತದೆ.
ಒಂದರ
ದಿಗ್ಲೇಕ್ ಆಕ್ಟಿಂಗ್ ಬಾತೇನ ಗೊತ್ತಾ. ಓಕೆ ಬಲ್ಲೆ ವೈಟ್ ಮಾತ ಮಲ್ದೇರು
ರಡ್ಡು ನಾಟಕ ಮಲ್ತದೆ, ರಡ್ಡು ನಾಟಕ.
ನಾಟಕ ರಡ್ ನಾಟಕ ಮಲ್ದೇರು ಮಾರ್ರೆ. ಓಕೆ ಓಕೆ ಬೇತೆ ಸಿಂಗಿಂಗ್ ಡಾನ್ಸಿಂಗ್ ವೈಟ್ ಒಂದು ಡಾನ್ಸರ್ ಲೆಕ್ಕ ಉಲ್ಲರ್ ಸಪುರ.
ऐसा है जहाज ಅದು ನಮ್ಮ ಕಂಗಿಲು ಪುರ ಇಪ್ಪಡ.
ಹಾ ಕಂಗಿಲು ನೃತ್ಯ ಅವು ಗೊತ್ತಾನೆ ವಿಜಿಲ್ ಬಾಟ್ಲ ಮೋನೆ ಕಪ್ಪು ಆಗುದು ಜಾನಪದ ಜಾನಪದ ಸೊಗಡು.
ಜಾನಪದ.
ಓಕೆ ಅದಲ್ಲ ಧನರಾಜ್ ನೃತ್ಯ ನನ್ನ ನನ್ನ ಇಂಟರ್ವ್ಯೂ ಸೆಕ್ಷನ್ ಧನರಾಜ್ ಮಲ್ಪುಂಡು ಧನರಾಜ್ ಬರ್ತದೆ ಇಂಟರ್ವ್ಯೂ ಮಲ್ಪುಂಡು ಗೊತ್ತಾನೆ ನನ್ನ ಆಂಕರ್ ಆರು.
ನಗುಮುಖದ ನಗುಮುಖದ ಸರದಾರ ಧನರಾಜ್ ಇತ್ತ ಫಸ್ಟ್ ಇರ್ರಿ ನನದಾರು ಧನರಾಜ್.
ಹಾ ನೆಕ್ಸ್ಟ್ ಧನರಾಜ್ ಮಲ್ಪೇರು ಅವೇ ಇಂಟ್ರಡಕ್ಷನ್ ಕೂಡ. ಓಕೆ ನನ್ನ ಮತ್ತೆ ಇಲ್ಲ ಮಸ್ತ್ ಮಸ್ತ್ ಕಾಮಿಡಿ ಮತ್ತೆ ಬಿದೆ ಬಾಡ ಅವೇ ಮಲ್ಪ ಕಾಮಿಡಿ ಬಿದೆ ಬಾಡ ಬನ್ನಿ.
ಹಾ
ಓಕೆ ಇತ್ತೆ ಕೊಡೊಂಜಿ ಒಂಜಿ ಪೊರ್ಲ ಗಂಟದ ಒಂಜಿ ಪೊರ್ಲನ ಪರಿಚಯ ಮಲ್ಪರೆ ಹೋಗುದಿಲ್ಲ. ಒಂಜಿ ಮುತ್ತು ರತ್ನಗಳಿಂದ ಶೋಭಿಸುತ್ತಿರುವಂತಹ ಒಂದು ಹುಡುಗಿ ಯಾರದು?
ದೂರ
ಮುತ್ತು ರತ್ನಗಳಿಂದ ಹಾ ಮುತ್ತು ಮುತ್ತು ಮಾತ್ರ ರತ್ನ ಇಜ್ಜ ರತ್ನ ಇಜ್ಜೆ ಆ ದೂರ ಹೊಡೆದೆ ಪುಡಿ ಎಂಚಿನ ಧನರಾಜ್ ಯಾರು ಸುರುಕೆ ಬಂದಿರು ದೂರ ಹೊಡೆದೆ ಪುಳ್ಳೆ ಒಬ್ರು ರೈಟ್ ಬರ್ಪುಂಡು.
ದೂರ ದೆಪ್ಪಲೆ ಚೋಕೋರಡ.
ಹಾ ಹಾ ಓಕೆ ಇತ್ತೆ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವಂತಹ ಈಕೆ ಯಾರು?
Thank you thank you ಶೋಕೋರಡ. ನಿಖಿತಾ.
ನಿಖಿತಾ. ಹಾಗೆ ನಿಖಿತಾ ಕೆಬಿಟ್ಲ ಮುತ್ತು ನಾಲಿಟ್ಲ ಮುತ್ತು ಒಟ್ಟಾರೆ ಭಯಂಕರ ಶೋಕ ಅಂದೆ ಫೋಟೋ ಬೇರೆ.
ಹಾ. ಫೋಟೋ ದೆಪ್ಪರೆ.
ಓಕೆ ನಿಖಿತಾ ಈ ಡಾನ್ಸರೇ ಅಂಚ ರೀಲ್ಸ್ ಉಂಟು, ಕೆಲವು ರೀಲ್ಸ್ ಉಂಟು.
ಹಾ.
ನಮ್ಮ ಇಂತ ಈ ಸರ್ದ ರೀಲ್ಸ್ ಕ್ಲಿಕ್ ಆವೆ ಪೂರ ಡಾನ್ಸರ್ ಬೇತಲ ಮಾಡ್ರೆ ಉಂಟು ಅರ್ನ ಬ್ಲಾಗ್ ಬರ್ಪುಂಡು.
ಮೇರೆ ನಮ್ಮ ಟೀಮ್ಗೆ ಹೊಸತ್ ಜಾಯ್ನ್ ಆತೀರಿ ಅನುಷ್ ಬಂದು ಮೇರೆ ಪಡುಬಿದ್ರೆ ಇತ್ತ ಬರತೀನಿ ಯಾರು ಪಲ್ಲೆ.
ಬಂದ್ರೆ ಕಡುವ ಇದೆ ನಿಕುಲಿತ ಬತ್ತೀನಿ.
ಯಾವ ಇದಾರಿ?
ನಾನು ಏಳು ಗಂಟೆ ಬಿದ್ದಾರ್ದು ಕುಲ್ದೆ ಮಾರೆ.
ಏ, ಏಳು ಗಂಟೆಗೆ ಒಯ್ದಿ?
ಇಲ್ಲಡು ಮಾರೆ, ಇಡೇ ಬತ್ತಿ ನಂಜಿ ಎನ್ಮ ಗಂಟೆಗೆ ಹೋಯ್ತು.
ಏನ್ ಮಂಡೆ ಅಚ್ಚ ಪೂರಿಯರ್ಲ ಕಾತು ನನ್ನ ಪರಿಸ್ಥಿತಿ ಬೈದನ ಅದೇ ಚಾ ಬರಿಯರೆ. ತಾತ ಚಾಕು ತಿನ್ರೆ.
ದೋಸೆ.
ದೋಸೆ ದೋಸೆಗೆ ಮುರ್ಕಾಯರೆ.
ದೋಸೆಗೆ ಕೋಡದ ಕಜಿ ಬಿತ್ತು.
ಅಲ್ಲ ಬೇರೆ ಕೋರ್ದಾಜಿ ಬಂದೆ ಪದ ಇದ್ದೀರಿ ಮಾರೆ.
ಕೋಡೆದ ಕಜಿಪು ಬನ್ನಿ.
ಕೋಡೆದ ಕಜಿ.
ಬಸಲೆದ.
ಬಸಲೆದ ಕಜಿ ಅಂಚ ಎಂಚ ಒಂದು ನೀನು ಎಂಗ್ಲೊಟ್ಟಿಗೆ ಆಯ್ತು ಬತ್ತನ ಶ್ಯಾ, ಅವು ಕೇಂಡಿದೆ ಬೋಬು ನೆಂದು ಬೊಕ ಅಲ್ಲೇ ಐಶ್ವರ್ಯ ತೂಯರ. ತೂಯರ ಬೇರೆ ಬೇರೆ ಗೊತ್ತುನದೆ ಬೇರೆ ಅರು ಪಂಚ ಆಗ್ತದೆ ಅಟೆಂಡೆನ್ಸ್ ಆಗ್ತದೆ ಬ್ರಾಂಚ್. ಮೇರೆ ಬೇರೆ ಅರೆ ಬರಿಯದು ಬಂಗ. ಅರೆ ಕೊಟ್ರ ಸಹಿತ ಗೂಡುಡ್ದು ಬಿಡ್ಲಾಗತ್ತ. ಈ ಜನ ರೀಲ್ಸ್ ರೆಡಿ ಆಯ್ತು ನಮ್ಮನೆ. ಹಾಂ ಶೋಕ್ ಬೈ ಶೋಕ್ ಬೈ.
ಅದು ಡಿಜೆ ಬೋಡ ನಾರ್ಮಲ್ ಸಾಂಗ್ ಬೋಡ ದಾಯಪಂಡ ಬರ್ಸ ಬರೋದು.